ಇನ್ನು ರಾಜ್ಯ ಬಿಜೆಪಿ ತಿಕ್ಕಾಟ ಹೈಕಮಾಂಡ್ಗೆ ಟೆನ್ಷನ್ ಹೆಚ್ಚುಗೊಳಿಸಿದೆ. ಎರಡು ಬಣದ ಭಿನ್ನಮತ ಶಮನಕ್ಕೆ ಕಸರತ್ತನ್ನ ಇದೀಗ ಹೈಕಮಾಂಡ್ ಆರಂಭಿಸಿದೆ. ದೆಹಲಿಗೆ ಶಿಫ್ಟ್ ಆಯಿತು ಬಿಜೆಪಿಯ ಈ ಬೇಗುದಿ. ಒಂದೆಡೆ ವಿಜಯೇಂದ್ರ ಯತ್ನಾಳ್ ಸಮರ ನಡೀತಾ ಇದ್ರೆ, ಮತ್ತೊಂದು ಕಡೆಯಲ್ಲಿ ರೆಡ್ಡಿ ರಾಮುಲು ಮಧ್ಯೆ ಸಂಘರ್ಷ ಜೋರಾಗ್ತಾ ಇದೆ. ಬಂಡಾಯ ಶಮನಕ್ಕೆ ದೆಹಲಿಯಲ್ಲೇ ರಣತಂತ್ರವನ್ನ ಸಿದ್ಧಪಡಿಸಲಾಗಿದೆ. ರೆಡ್ಡಿ ರಾಮುಲು ಮುಖಾಮುಖಿ ಆಗ್ತಾರ ಹಾಗಾದ್ರೆ ಕುಚುಕು ಗೆಳೆಯರ ಕಿಚ್ಚನ್ನ ಆರಿಸೋದಕ್ಕೆ ಬಿಜೆಪಿಯ ನಾಯಕರು ಯಶಸ್ವಿ ಆಗ್ತಾರ? ಬಿಜೆಪಿ ಭಿನ್ನ ನಾಯಕರಿಗೆ ವರಿಷ್ಠರು ಬುಲಾವ್ ಕೊಟ್ಟಿದ್ದಾರೆ. ಬಂಡೆದ್ದ ಯತ್ನಾಳ್ ಟೀಮ್ಗೆ ವರಿಷ್ಠರಿಂದ ಆಹ್ವಾನ ಬಂದಿದೆ. ಮತ್ತೊಂದು ಕಡೆಯಲ್ಲಿ ಯುದ್ಧ ಸಾರಿದಂತ ರೆಡ್ಡಿ ರಾಮುಲುಗೂ ಕೂಡ ದೆಹಲಿಯಿಂದ ಆಹ್ವಾನ ಬಂದಿದೆ. ಈ ವಾರದಲ್ಲಿ ಈ ನಾಯಕರು ದೆಹಲಿಗೆ ಹೋಗುವಂತ ಸಾಧ್ಯತೆ ಇದೆ ಅಂತ ಗೊತ್ತಾಗ್ತಾ ಇರುವಂತ ಮಾಹಿತಿ. ಇನ್ನು ಮತ್ತೊಂದು ಕಡೆಯಲ್ಲಿ ರಾಜ್ಯ ಆರ್ ಎಸ್ ಎಸ್ ನಿಂದಲೂ ಕೂಡ ಮಾಹಿತಿಯನ್ನ ವರಿಷ್ಠರು ಸಂಗ್ರಹವನ್ನ ಮಾಡಿದ್ದಾರೆ. ಸಂಘ ಪರಿವಾರದ ಜೊತೆಗೆ ದೆಹಲಿ ನಾಯಕರು ಚರ್ಚೆಯನ್ನ ನಡೆಸಿದ್ದಾರೆ. ರಾಜ್ಯಾಧ್ಯಕ್ಷ ಚುನಾವಣೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೂಡ ಚರ್ಚೆ ನಡೆಯುವ ಸಾಧ್ಯತೆ ಇದೆ. ಶಾಸಕ ಯತ್ನಾಳ್ ಜಾರಕಿಹೊಳಿ ಟೀಮ್ ಇದೀಗ ತಲೆನೋವಾಗಿರೋದು. ಸೊ ಈ ವಾರಾಂತ್ಯಕ್ಕೆ ದೆಹಲಿಗೆ ಕರೆಸಿಕೊಂಡು ಮಾತುಕತೆ ನಡೆಸುವಂತಹ ಸಾಧ್ಯತೆ ಇದೆ. ಮುಲಾಮು ಹಚ್ಚೋದಕ್ಕೆ ಬಿಜೆಪಿ ಹೈಕಮಾಂಡ್ ಮುಂದಾಗಿದೆ. ಪ್ರಮುಖವಾಗಿ ಬಜೆಟ್ ಅಧಿವೇಶನಕ್ಕೂ ಮೊದಲೇ ವರಿಷ್ಠರಿಂದ ಇದನ್ನು ಶಮನಗೊಳಿಸುವಂತ ನಿಟ್ಟಿನಲ್ಲಿ ಪ್ರಯತ್ನಗಳು ನಡೆಯುವಂತಹ ಸಾಧ್ಯತೆ ಇದೆ. ವಿಜಯೇಂದ್ರ ಯತ್ನಾಳ್ ಟೀಮ್ ತಿಕ್ಕಾಟ ಶಮನ ಸಾಧ್ಯತೆ. ದೆಹಲಿಯಲ್ಲಿ ರಾಜ್ಯ ಬಿಜೆಪಿಯ ಬೆಂಕಿ ಆರತ್ತ ಹಾಗಾದ್ರೆ ಸಾಕಷ್ಟು ಕುತೂಹಲವನ್ನ ಮೂಡಿಸಿದೆ. ಕಡೆಗೂ ಕೂಡ ಇದೀಗ ನೇರವಾಗಿ ಹೈಕಮಾಂಡ್ ರಾಜ್ಯ ಬಿಜೆಪಿ ನಾಯಕರ ನಡುವಿನ ಈ ಒಂದು ವೈಮನಸ್ಸನ್ನ ಶಮನ ಮಾಡುವಂತ ಪ್ರಯತ್ನವನ್ನ ನಡೆಸ್ತಾ ಇದೆ. ಇದಕ್ಕೂ ಮುನ್ನ ರಾಜ್ಯದಲ್ಲಿ ನಡೆದಂತಹ ಮೀಟಿಂಗ್ನಲ್ಲೂ ಕೂಡ ಸೊ ಈ ಒಂದು ವಿಚಾರ ಶಮನಗೊಳಿಸುವ ಬದಲು ಹೆಚ್ಚಾಗ್ತಲೇ ಹೋಯಿತು. ವಿಜಯೇಂದ್ರ ಯತ್ನಾಳ್ ಟೀಮ್ ನಡುವಿನ ತಿಕ್ಕಾಟವನ್ನ ಶಮನಗೊಳಿಸೋದಕ್ಕೆ ಇದೀಗ ಕೇಂದ್ರದ ವರಿಷ್ಠರೇ ಕಣಕ್ಕಿಳಿಯೋದಕ್ಕೆ ಮುಂದಾಗಿರೋದು. ದೆಹಲಿಗೆ ಕರೆ ಬಂದಿದೆ, ದೆಹಲಿಗೆ ತೆರಳಲಿದ್ದಾರೆ. ದೆಹಲಿಯಲ್ಲಿ ಇದೆಲ್ಲವೂ ಕೂಡ ಯಾವ ರೀತಿಯ ತಿರುವನ್ನ ಪಡ್ಕೊಳ್ಳುತ್ತೆ ಸದ್ಯಕ್ಕೆ ಸಾಕಷ್ಟು ಕುತೂಹಲವನ್ನು ಮೂಡಿಸಿದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.